ಹಾ.
ಮನೆಯಲ್ಲಿ ಹೆಣ ಬಿದ್ದಿದ್ರು ಬಂದು ಈ ಕೆಲಸ ಮುಗಿಸ್ಲೇಬೇಕು. ಈಗ ಇಲ್ಲ ಒಂದ್ ಹಸು ಸಾಕ್ತಂದ್ರೆ ಅದ್ ಲಾಸ್ ಆಗುತ್ತೆ. ಮೇಲೆ ಬೇರೆ ಕೆಲಸ ಹಂಗನ್ನಂಗೆ ಅದೆಲ್ಲ ಫೇಸ್ ಮಾಡ್ತೀನಿ ಅನ್ನಂಗಿದ್ರೆ ಮಾತ್ರ dairy farming ಬನ್ನಿ, ಇಲ್ಲ ಅಂದ್ರೆ ಬರಕ್ ಹೋಗ್ಬೇಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲು ಹೊರಟಿರುವ ಮಾಹಿತಿ ಏನಪ್ಪ ಅಂದರೆ, 15 ವರ್ಷದಿಂದ ಹೈನುಗಾರಿಕೆ ಮಾಡುತ್ತಿರುವ ರೈತ ಅವರ ಅನುಭವ ಹೇಗಿದೆ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಬನ್ನಿ ಅವರ ಪರಿಚಯ ಮಾಡ್ಕೊಳ್ಳೋಣ. ಸರ್, ನಿಮ್ದೊಂದು ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಬಂದ್ಬಿಟ್ಟು ನವೀನ್ ಅಂತ.
ಹಾ.
ಇದು ನಾವು ಶೆಡ್ ಇರೋದು ಧರ್ಮಪುರ ರೋಡ್, ಓಬೆನಹಳ್ಳಿ ಗೇಟ್.
ಹಾ ಹಾ.
ಸೊ ನಾವೆಲ್ಲಿ ಶೆಡ್ ಮಾಡ್ಕೊಂಡು ನಮ್ಮ ಬ್ರದರ್ ಇದು ಶೆಡ್. ಬ್ರದರು ಅಲ್ಲೇ ಒಂದು 15 ವರ್ಷದಿಂದ ಮಾಡ್ತಾ ಇದ್ದಾರೆ.
ಹಾ ಹಾ.
2011 ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
2011 ಇಂದ ಇಂಪ್ರೂವ್ ಮಾಡ್ಕೊಂತ ಹೋದ್ರು. ಅದ್ರ ಮುಂಚೆಯಿಂದ ಇತ್ತು, ಬಟ್ ಇಂಪ್ರೂವ್ ಮಾಡಿದ್ದು 2011 ಇಂದ ಈ ಕಡೆ. ಈಗ ಆಲ್ರೆಡಿ ಒಂದು 15 ವರ್ಷದಿಂದ ಮಾಡ್ತಾ ಇದ್ದಾರೆ.
ಅದೇ ಸರ್, ಈಗ ಕೆಲವು ರೈತರಿಗೆ ಇದು ಹೈನುಗಾರಿಕೆ ಅಂದ್ರೆ ಸ್ವಲ್ಪ ಕೆಲವರಿಗೆ ಭಯ ಇದೆ, ಅಂದ್ರೆ ಲಾಸ್ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ.
ಹ್ಮ್. ಹಾ. ಹಾ. ಹಾ.
ಅಂದ್ರೆ ನೀವು ಮಾಡ್ತಿದ್ದೀರಲ್ಲ, ಇದರಲ್ಲಿ ಲಾಸ್ ಆಗುತ್ತಾ ಏನೋ?
ಸರ್, ಲಾಸ್ ಅನ್ನೋದು ಏನಿಲ್ಲ ಇದ್ರಲ್ಲಿ.
ಹಾ.
ಲಾಸ್ ನಾವೇನ್ರಲ್ಲ ಆಗ್ಬೇಕು ಅಂದ್ರೆ ಹಸುಲಿ ಫೇಲ್ ಆದ್ರೆ ಮಾತ್ರ ಲಾಸ್ ಆಗುತ್ತೆ. ಹಸು ಮೈನು. ಹಸು ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾವ್ ಯಾವ ಹಸು ಸೆಲೆಕ್ಟ್ ಮಾಡಿರ್ತೀವಿ ಅದ್ರ ಮೇಲೆ ನಿಮಗೆ ಲಾಭ ಡಿಸೈಡ್ ಆಗುತ್ತೆ. ನೀವು ಹಸು ಸೆಲೆಕ್ಟ್ ಮಾಡ್ಬೇಕಾದ್ರೆ ಬನ್ನಿ ಇಲ್ಲಿ ನೋಡೋಣ. ನೋಡಿ, ಇದು ಈ ಮೊಣಕಾಲ್ ಇದೆಯಲ್ಲ, ಈ ಮೊಣಕಾಲಿಂದ ಮೇಲ್ಗಡೆ ಇರಬೇಕು ತೊಟ್ಟು.
ಹಾ ಹಾ ಹಾ.
ಈ ಮತ್ ನಾಲ್ಕು ತೊಟ್ಟು ಸಮ ಇರಬೇಕು ಈ ತರ.
ಓಕೆ ಸರ್.
ಮತ್ತೆ ತೊಟ್ಟು ಮೇಲೆ ಬ್ಲಾಕ್ ಪ್ಯಾಚಸ್ ಇರಬೇಕು ಹಸುಗಳಲ್ಲಿ, HF ಅಲ್ಲಿ.
ಹಾ ಹಾ ಹಾ.
ಸೊ ಈ ತರ ಹಸುಗಳು ನಿಮ್ಗೆ ಟಾಪ್ ಕ್ವಾಲಿಟಿ ಹಸುಗಳು.
ಹ್ಮ್.
ಬಾಕ್ಸ್ ಅಷ್ಟೇ, ನೀವು ಬಾಕ್ಸ್ ನೋಡಿ ನೀಟಾಗಿ.
ಓಕೆ.
ಈ ಮೊಣಕಾಲಿಂದ ಮೇಲ್ಗಡೆ ಇರ್ಬೇಕು ತೊಟ್ಟು, ಕೆಳಗಡೆ ಬರಂಗಿಲ್ಲ.
ಹಾ.
ಇದು ಬಾಕ್ಸ್, ಫಿಕ್ಸ್ ಬಾಕ್ಸ್ ಇದು.
ಹ್ಮ್ ಹ್ಮ್.
ಓಕೆನಾ? ಇದು ಹಾಲ್ ನಾಲ್ಕು ತೊಟ್ಟು ಸಮ ಇರ್ಬೇಕು ಚೆಕ್ ಮಾಡ್ಬೇಕಾದ್ರೆ.
ಹಾ.
ಮತ್ತೆ ನಿಮ್ಗೆ ಹಸು ಕನ್ಸೀವ್ ಇದ್ದಾಗ ತಗೊಂಡ್ರೆ ಹಾಲ್ ಬರ್ಬೇಕಾದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಹಾಲ್ ಬರ್ತಾ ಇದೆ ಇಲ್ಲ ಅಂತ.
ಹಾ. ಓಕೆ.
ನಿಮಗೆ ಕನ್ಸೀವ್ ಇದ್ದಾಗ ಹಾಲ್ ಡ್ರೈ ಆದ್ಮೇಲೆ ಕೊಟ್ಟ ಸೇಲ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಗಂಟು ಇರ್ತದೆ, ನಿಮಗೆ ತೊಟ್ಟಲ್ಲಿ ಹಾಲ್ ಬರಲ್ಲ.
ಹಾ.
ನೀವು ಆದಷ್ಟು ರೈತರ ಹತ್ರ ಹೋಗಿ ತಗೋಬೇಕಂದ್ರೆ ಕರು ಹಾಕಿ ಹಾಲ್ ಬರ್ತಿರುವಂತ ಹಸುನೇ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ರೆ ನೀವು ನಡೀತದೆ, ಪ್ರೆಗ್ನೆಂಟ್ ಇರೋ ಹಸುಗಳು ಸೆಲೆಕ್ಟ್ ಮಾಡ್ಕೋಬಹುದು.
ಹಾ. ಹ್ಮ್. ಎಲ್ಲಿಂದ ತಂದಿದ್ದು?
ಸರ್, ನಮ್ಮಲ್ಲಿ ಹಸುಗಳು ನಾವ್ ಎರಡು ಸ್ಟಾರ್ಟಿಂಗ್ ಎರಡಿಂದ ಸ್ಟಾರ್ಟ್ ಮಾಡಿರೋದು. ಸೊ ಎರಡರಿಂದ, ಬರೀ ಎರಡರಿಂದ.
ಹಾ, ಅಂದ್ರೆ ಎರಡಿಂದ. ಹಾ.
ಇಲ್ಲಿ ಏನಿದೆ ಈ ಎರಡು ಹಸು ಬಿಟ್ಬಿಟ್ಟು ಎಲ್ಲಾ ಕರುಗಳನ್ನು ಸಮೇತ ಇದ್ರದೇ.
ಹಾ.
ಹೊರಗಡೆಯಿಂದ ಒಂದ್ ಹಸುನು ತಂದಿಲ್ಲ.
ಹ್ಮ್.
ಫಸ್ಟ್ ಸ್ಟಾರ್ಟಿಂಗ್ ಏನ್ ತಂದಿದ್ವು ಅಷ್ಟೇ. ಇನ್ನು ಉಳಿದಿದ್ದೆಲ್ಲ ಕರುಗಳು, ಅದು ಕರುಗಳನ್ನ ನಾವು ಪ್ರಿಪೇರ್ ಮಾಡ್ಕೊಂಡು ಇವತ್ತು ಹಾಲ ಮಾಡ್ಕೊಂಡಿರೋದು ಈ ರೇಂಜಿಗೆ ಹಸುಗಳ. ಟೋಟಲ್ 10 ಇದೆ ಹಸುಗಳು.
ಎರಡರಿಂದ ಸ್ಟಾರ್ಟ್ ಮಾಡಿದ್ದು 10ಕ್ಕೆ ಬಂದು ನಿಲ್ಸಿದ್ದು.
10 ಮೈನ್ ಇದೆ, 10 11 ಇದೆ, ಎರಡು ಕರು ಇದಾವೆ, 10 ಇದೆ.
ಹಾ. ಯಾವ ತರ ಫೀಡ್ ಹಾಕ್ತೀರಾ?
ಹುಲ್ಲು
ಹಾ ಹಾ
ಈಗ ಅಲ್ಲಿದೆ ನೋಡಿ, ಅಲ್ಲಿ ಟ್ರಾಲಿ ಮೇಲೆ ಇದೆ ಆ ಹುಲ್ಲು. ಮತ್ತೆ ಇಲ್ಲಿ ಜೋಳದ ಕಡ್ಡಿ ಇದೆಯಲ್ಲ, ಆ ಜೋಳದ ಕಡ್ಡಿನ ನಾವು ಎರಡನ್ನು ಚಾಪ್ ಮಾಡ್ಬಿಟ್ಟು ಎರಡು ಮಿಕ್ಸ್ ಮಾಡಿ ಹಾಕ್ತಿವಿ.
ಹಾ.
ಒಣಮೇವು ಹಸಿಮೇವು ಎರಡು ಮಿಕ್ಸ್ ಮಾಡಿ ಹಾಕ್ತಿವಿ. ನಮಗೆ ರಿಕ್ವೈರ್ಮೆಂಟ್ ಯಾವ್ದು ಸಿಗುತ್ತೋ ಆ ಟೈಮಲ್ಲಿ, ಈಗ ಜೋಳದ ಕಡ್ಡಿ ಸಿಗ್ಬೋದು, ರಾಗಿ ಕಡ್ಡಿ ಸಿಗ್ಬೋದು, ಒಣಮೇವು, ಆ ಟೈಮ್ ಯಾವ್ದು ಸಿಗುತ್ತೋ ಆ ಹುಲ್ಲನ್ನ ನೇಪಿಯರ್ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಹಾಕ್ತಿವಿ ನಾವು.
ಓಕೆ ಓಕೆ ಅಂದ್ರೆ ಎಷ್ಟು ಟೈಮ್ ಕೊಡ್ತೀರಾ ಸರ್ ಫೀಡ್?
ಇದು 3 ಟೈಮ್ ಕೊಡ್ತೀವಿ ಸರ್. ಬೆಳಿಗ್ಗೆ ಫಸ್ಟ್ಗೆ 10 ಗಂಟೆಗೆ ಒಂದ್ ಟೈಮು, ಆಮೇಲೆ 2:30ಗೆ, ಮತ್ತೆ ರಾತ್ರಿ ಒಂದ್ 6 ಗಂಟೆಗೆ.
ಹ್ಮ್. ಅಂದ್ರೆ ಎಷ್ಟು ಇದಕ್ಕೆ ಈಗ ಈ ತರ ಹಾ,
ಸರ್ ಒಂದ್ ಹಸುಗೆ ಹತ್ತತ್ರ ಒಂದು 35ರಿಂದ 30-40 ಕೆಜಿ ಮೇವು ಬೇಕು ಒಂದ್ ಹಸುಗೆ.
ಒಂದ್ ಹಸುಗೆ. ಹಾ.
ಅಷ್ಟು ಮೇವು ಅಷ್ಟೇ ಸಾಕು ಹಸುಗೆ, ಒಂದ್ ಹಸುಗೆ ಅಷ್ಟು ಮೇವು.
ಸರ್, ಇದು ನೇಪಿಯರ್ ಬಂದು ಎಷ್ಟು ಎಕರೆಗೆ ಹಾಕೊಂಡಿದ್ದೀರಾ ಅಂದ್ರೆ?
ಸರ್ ನಾವು ಒಂದ್ ಅರ್ಧ ಎಕರೆಲ್ಲಿ ಹಾಕೊಂಡಿದೀವಿ.
ಹಾ.
ನೀನು ಆ ಅರ್ಧ ಎಕರೆಯಲ್ಲೇ ನಾವು ಮೇಂಟೈನ್ ಮಾಡ್ತಿರೋದು. ಮತ್ತೆ ಒಣಹುಲ್ ತಗೊಂತೀವಿ ನಾವು.
ಅಂದ್ರೆ ಪರ್ಚೇಸ್ ಮಾಡ್ತೀರಾ ಬೇರೆ ಕಡೆಯಿಂದ ಹಾ ಹಾ
ಹೊರಗಡೆಯಿಂದ ರೈತರಿಂದ ತಗೊಂತೀವಿ ಒಣಹುಲು. ಬೇಸಿಗೆ ಟೈಮಲ್ಲಿ ಈ ಟೈಮಲ್ಲಿ ತಗೊಂಡ್ಬಿಡ್ತೀವಿ.
ಹಾ.
ತಗೊಂಬಂಡು ಸ್ಟಾಕ್ ಮಾಡ್ಕೊಂಡು ನಾವು ಹಸೆ ಹುಲ್ ಜೊತೆ ಫೀಡ್ ಮಿಕ್ಸ್ ಮಾಡಿ ಫೀಡ್ ಮಾಡ್ತೀವಿ ದನಗಳಿಗೆ.
ಅಂದ್ರೆ ಇವಾಗ ಫ್ಯಾಟ್ ಬರೋಕೆ ಏನಾನ ಕೊಡ್ತೀರ?
ಫ್ಲಾಟ್ ಡಿಗ್ರಿ ಸರ್ ಏನಿಲ್ಲ, ಒಂದ್ ಈಗ 5 ಹಸು HF ಇದೆ ಅಂದ್ರೆ ಒಂದ್ 2 ಹಸು ಜೆರ್ಸಿ ಇರ್ಬೇಕಾಗುತ್ತೆ.
ಹಾ
ಮತ್ತೆ ಒಣಮೇವು ಕೊಡ್ಬೇಕಾಗತ್ತೆ ಹಸುಗಳಿಗೆ, ರಾಗಿ ಹುಲ್ಲು, ಸೆಜೆ, ಜೋಳದ ಕಡ್ಡಿ ಇಂಥವ್ ಕೊಡ್ಬೇಕಾಗತ್ತೆ.
ಹಾ
ಮತ್ತೆ ಫೀಡ್ ಮೈನು ಡೈರಿ ಕಡೆಯಿಂದನೂ ಕೊಡ್ತಾನೆ, ಮಿನರಲ್ ಮಿಕ್ಸ್ ಕೊಡ್ತಾರೆ ಡೈರಿ ಕಡೆಯಿಂದ, ಅದನ್ನ ಯೂಸ್ ಮಾಡ್ಬೇಕು.
ಹಾ.
ಅದನ್ನ ಕಂಪಲ್ಸರಿ ಎಲ್ಲ ಯೂಸ್ ಮಾಡಿದ್ರೆ ಡಿಗ್ರಿ ಫ್ಲಾಟ್ ಸಮಸ್ಯೆ ಏನ್ ಬರಲ್ಲ
ಸರ್, ಇದನ್ನ ಎಷ್ಟು ಜನ ಮೇಂಟೈನ್ ಮಾಡ್ತಿರೋದು?
ಸರ್. ಇದನ್ನ ನಮ್ ಬ್ರದರ್ ಒಬ್ಬರೇ ಮೇಂಟೈನ್ ಮಾಡೋದು. ನಾವು ಬೇರೆ ಕಡೆ ಫಾರಂ ಇದೆ ಅಲ್ಲಿ ನೋಡ್ಕೊಂತೀನಿ.
ಹಾ.
ಇದು ನಮ್ ಬ್ರದರ್ ಒಬ್ಬರೇ ಮೇಂಟೈನ್ ಮಾಡ್ತಿರೋದು
ಅಂದ್ರೆ ಎಷ್ಟು ಹಸ ಇದ್ರೆ ಮೇಂಟೈನ್ ಮಾಡ್ಬೋದು ಒಬ್ರು? ಎಷ್ಟು ಹಸ ಮೇಂಟೈನ್ ಮಾಡ್ಬೋದು
ಸರ್. ಮೇವಿತ್ತು ಅಂದ್ರೆ 10 ಹಸ ಬೇಕಾದ್ರೂ ಮೇಂಟೈನ್ ಮಾಡ್ಬೋದು ಒಬ್ರೆ.
ಒಬ್ರೇ? ಹಾ.
ಮೇವಿಲ್ಲ ಅಂದ್ರೆ ಒಂದ್ ಹಸುನು ಮೇಂಟೈನ್ ಮಾಡಕ್ಕಾಗಲ್ಲ.
Okay okay.
Main ಮೇವು ಅಷ್ಟೇ ಮೇನ್ ಇಂಪಾರ್ಟೆಂಟ್.
ಹಾ, ಇಲ್ಲಿ ನಿಮಗೆ ನೀರಿಂದೆಲ್ಲ?
ನೀರಿಂದೆಲ್ಲ ಸಮಸ್ಯೆ ಏನಿಲ್ಲ ಇಲ್ಲಿ.
ಹಾ
ನೀರಿಂದ ಈ ಕಡೆ ಕೆರೆ ಇದೆಯಲ್ಲ, ಆ ಕೆರೆಯಿಂದಾನೇ ಬೋರ್ ಹಾಕೊಂಡಿರೋದು.
ಹಾ.
ಕೆರೆ ನೀರು ಸ್ವಲ್ಪ ನೀರ್ಗೇನ್ ಪ್ರಾಬ್ಲಮ್ ಇಲ್ಲ
ಅಂದ್ರೆ ಎಷ್ಟು ಲೀಟರ್ ಹಾಲು ಕೊಡ್ತೀರಾ ಅಣ್ಣ?
ಸರ್. ಈಗ ಹತ್ತತ್ರ ನಮ್ಮ ಹತ್ರ 4 ಹಸು ಅಷ್ಟೇ ಕರೀತಾರೆ, ಅದನ್ನ ಉಳಿದವೆಲ್ಲ ಕನ್ಸೀವ್ ಇದಾವೆ.
ಹಾ.
4 ಹಸುವಿಂದ ಒನ್ ಟೈಮ್ ಒನ್ ಡೇಗೆ 50 ಲೀಟರ್ ಬರ್ತಾ ಇದೆ, 50-55 ಲೀಟರ್ ಬರ್ತಾ ಇದೆ Every day.
ಎವ್ರಿ ಡೇ? ಹಾ.
ನಾವೊಂದು ಈಗ ಒಂದ್ ಹಸು ಕರು ಹಾಕಿದ್ಮೇಲೆ ಇನ್ನೊಂದ್ ಹಸು ಡ್ರೈ ಆಗುತ್ತೆ.
ಹಾ ಹಾ.
ಈ ತರ ಸೈಕಲ್ ತರ ಮಾಡ್ಕೊಂಡಿದೀವಿ. ಒಂದ್ ಹಸು ಕರಿಬೇಕಾದ್ರೆ ಒಂದ್ ಹಸು ಡ್ರೈ ಮಾಡ್ತೀವಿ.
ಹ್ಮ್.
ಅದು ಪರ್ಟಿಕ್ಯುಲರ್ಲಿ 60 ಲೀಟರ್ 50 ಲೀಟರ್ ಓಡ್ತಾ ಇರುತ್ತೆ ಡೇ ಪರ್ ಡೇ.
ಅಂದ್ರೆ ಈಗ ನಿಮ್ಗೆ ಡಿಗ್ರಿ ಮೇಲೆ ಫ್ಯಾಟ್ ಮೇಲೆ ಕೊಡತ್ತಾರ ಏನು?
ಹಾ, ಫ್ಲಾಟ್ ಮೇಲೆ ರೇಟ್ ಡಿಸೈಡ್ ಆಗೋದು.
ಹಾ.
4.5 ಬಂದ್ರೆ 35 ರುಪೀಸ್ ಹಾಕೊಡ್ತಾರೆ. ಅದಕ್ಕಿಂತ ಕಮ್ಮಿ ಬಂದ್ರೆ ಒಂದು 50 ಪೈಸಾ ಕಮ್ಮಿ ಇರುತ್ತೆ. ಮಿನಿಮಮ್ ಅಂದ್ರೂ 3.5 ಬರಲೇಬೇಕು ಫ್ಲಾಟ್.
ಅಂದ್ರೆ ತಿಂಗಳಿಗೆ ಎಷ್ಟು ಬರುತ್ತೆ ಅಣ್ಣ ನಿಮ್ಗೆ ಇನ್ಕಮ್?
55, 55, 60 ಬರುತ್ತೆ
ಸರ್, ಇದು ಖರ್ಚು ಎಷ್ಟು ಬರುತ್ತೆ ಖರ್ಚು?
ಸರ್. ಇದು ನಾವೇನ್ ಮಾಡ್ತೀವಿ ಇಲ್ಲಿ, ಫಸ್ಟ್ ಹಸು ನಮ್ಗೆ ಕರುಗಳನ್ನ ಸಾಕೊಂತೀವಿ ನಾವು.
ಓಕೆ.
ಹಾಲಲ್ಲಿ ನಮ್ಗೆ ಒಂದು ತಿಂಗಳಿಗೆ ಒಂದ್ 20,000 ಉಳ್ಕೋಬಹುದು ಅಷ್ಟೇ.
ಹಾ.
ನಮ್ಗೇನ್ ವರ್ಷ ಒಂದು ಕರು ಮಾಡ್ಕೊಂಡು ಒಂದ್ ಪಡ್ಡೆ ಹಸು ತರ ಮಾಡಿ ಅವು ದೊಡ್ಡದಾದ್ಮೇಲೆ ಹಸು ಆದ್ಮೇಲೆ ಸೇಲ್ ಮಾಡ್ತೀವಿ. ನಮ್ಗೆ ಹಸುರೇ ಲಾಭ.
ಸೇಲ್ ಮಾಡ್ತೀರಾ?
ಹಸು ಏನ್ ಗೊಬ್ಬರ ಬರುತ್ತಲ್ಲ ಅದ್ರಲ್ಲೇ ಲಾಭ.
ಹಾ
ಏನು ಹಾಲಲ್ಲಿ ಏನ್ ಬರುತ್ತೆ ಹಾಲ ಒಂದ್ 20,000 ಬರ್ಬೋದು ಅಷ್ಟೇ ಮಂತ್ಲಿ.
ಹಾ ಹಾ
ನಮ್ ಕರುಗಳು ಸಾಕೋದ್ರಿಂದ ಕರುಗೆ ಖರ್ಚು ಜಾಸ್ತಿ ಬರುತ್ತೆ.
ಸರ್, ಅಂದ್ರೆ ಈಗ ಲೇಬರ್ ಹಾಕೊಂಡು ಮಾಡಿಸ್ಬೋದಾ?
ಸರ್, ಈಗ ಒಂದ್ ಗಾದೆ ಇದೆ, ಹಾಳ್ ಮಾಡಿದ ಕೆಲಸ ಹಾಳಂತೆ. ಸೊ ಈ ಕೆಲಸದಲ್ಲಿ ಹಾಳಿಟ್ರೆ ಅಂದ್ರೆ ನಾವ್ ಹಾಳಾಗೋಗ್ಬಿಡ್ತೀವಿ. ಏನ್ ನಾವೇ ನಿಂತು ಮಾಡ್ತೀವಿ ಅನ್ನಂಗಿದ್ರೆ ಅಷ್ಟೇ ಡೈರಿ ಫಾರ್ಮಿಂಗು. ಇನ್ನೊಂದು ಅದ್ ಬಿಟ್ರೆ ನೀವು ಹಾಲಿಟ್ ಮಾಡಿಸ್ತೀವಿ ಅದೆಲ್ಲ ಆಗಲ್ಲ. ನೀನೇನೇ ಮಾಡಿದ್ರು ಸಂಜೆ ಬಂದು ಹಸು ಅಬ್ಸರ್ವ್ ಮಾಡ್ಲೇಬೇಕು. ಹಾಲ್ ಕರೆದ್ಮೇಲೆ ನೀವ್ ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಅಬ್ಸರ್ವ್ ಮಾಡಿದ್ರೆ ಮಾತ್ರ ನಿಮ್ಗೆ ಇದ್ರಲ್ಲಿ ಲಾಭ ಕಾಣ್ಬೋದು. ಮತ್ತೆ ಹಸು ಆರೋಗ್ಯ ಹೆಂಗಿದೆ, ಕಂಡೀಷನ್ ಗೊತ್ತಾಗುತ್ತೆ. ಲೇಬರ್ ಏನ್ ಮಾಡ್ತಾನೆ, ಹುಲ್ಲಾಕ್ತಾನೆ, ಹಾಲ್ ಕರಿತಾನೆ, ಹೋಗ್ತಾನೆ ಅದೇ.
ಈಗ ಕೆಲವರು ಹೈನುಗಾರಿಕೆ ಮಾಡ್ಬೇಕಂತ ಆಸಕ್ತಿ ಇರ್ತಾರೆ, ಅಂತವರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್, ಈ ಫೀಲ್ಡಿಗೆ ಬರ್ತೀರಂದ್ರೆ ಬರ್ರಿ, ಬಂದ ಮೇಲೆ ಒಂದ್ ಹೆಜ್ಜೆ ಇಟ್ಮೇಲೆ ಮತ್ತೆ ಹಿಂದಕ್ಕೆ ಹೋಗೋ ಪ್ರಯತ್ನ ಮಾಡಬಾರ್ದು. ಇದಕ್ ಬಂದ ಮೇಲೆ ಈ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸರ್ಕ ಬಿಡ್ಬೇಕಾಗತ್ತೆ. ಇದಕ್ಕಂತಾನೆ ಜೀವನ ಮುಡಿಪಾಗಿಟ್ರೆ ಮಾತ್ರ ಇದ್ರಾಗ ಏನೋ ಸಕ್ಸಸ್ ಮಾಡ್ಬೋದು. ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ನಾವು ಎಲ್ಲ ಇದ್ ಒಂದ್ ಫಂಕ್ಷನ್ಗೆ ಹೋಗಕ್ಕಾಗಲ್ಲ ಸರ್. ಮನೆಯಲ್ಲಿ ಹೆಣ ಬಿದ್ದಿದ್ರು ಬಂದ್ ಈ ಕೆಲಸ ಮುಗಿಸ್ಲೇಬೇಕು. ಈ ಕೆಲಸ ಮುಗಿಸಿದ್ಮೇಲೆ ನೀನ್ ಬೇರೆ ಕೆಲಸ, ಈ ಕೆಲಸ ಮಾಡಿದ್ಮೇಲೆ ಬೇರೆ ಕೆಲಸ, ಹಂಗನ್ನಂಗಿದ್ರೆ ಅದೆಲ್ಲ ಫೇಸ್ ಮಾಡ್ತೀನಿ ಅನ್ನಂಗಿದ್ರೆ ಮಾತ್ರ ಡೈರಿ ಫಾರ್ಮಿಂಗ್ ಬನ್ನಿ, ಇಲ್ಲ ಅಂದ್ರೆ ಬರಕ್ ಹೋಗ್ಬೇಡಿ.
ಸರ್, ಇದು ಮತ್ತೆ ನೀವು ಸಗಣಿ ಅಂದ್ರೆ ಗೊಬ್ಬರ ಎಲ್ಲ ಮಾರ್ತೀರಾ ಹೆಂಗೆ?
ಹಾ ಸರ್, ಸಗಣಿ ಎಲ್ಲ ಮಾರ್ತೀವಿ. ಇದ್ ಬನ್ನಿ, ಇದು ಏನ್ ಈ ಸಗಣಿ ಏನಿದೆ, ನಾವಿಲ್ಲಿ ಸಗಣಿ ಎಲ್ಲ ಆಟ ಅಲ್ಲಿ ಹಾಕೊಂತೀವಿ. ಇದೇನ್ ಮೈ ತೊಳಿತೀವಲ್ಲ, ಏನು ಫಾರಮ್ ಏನ್ ವಾಶ್ ಮಾಡ್ತೀವಲ್ಲ, ವಾಶ್ ಮಾಡಿದ್ದೆಲ್ಲ ನೀರು ನೋಡಿ ಈಗ ಅಲ್ಲಿಗೆ ಗುಂಡಿ ಇದೆ. ಇದು ಒಂದು 10 ಅಡಿ ಆಳ ಇದೆ ಗುಂಡಿ.
ಓಕೆ.
ಈ ಗುಂಡಿಗೆ ಸ್ಟೋರ್ ಆಗುತ್ತೆ ಎಲ್ಲ. ಈ ಗುಂಡಿ ಸ್ಟೋರ್ ಆದ್ಮೇಲೆ ಬೋರಿಂದ ಏನ್ ನೀರ್ ಬರುತ್ತಲ್ಲ, ಆ ಬೋರಿಂದ ಬರೋ ನೀರನ್ನ ಡೈರೆಕ್ಟ್ ತೊಟ್ಟಿ ಬಿಟ್ಬಿಟ್ಟು ಮತ್ತೆ ಅಲ್ಲಿ ಪಂಪ್ ಇದೆ ನೋಡಿ, ಆ ಪಂಪಿಂದ ಡೈರೆಕ್ಟ್ ಹೊಲಕ್ಕೆ ಹೋಗುತ್ತೆ. ಆ ಪಂಪಿಂದ ಡೈರೆಕ್ಟ್ ಹೊಲಕ್ಕೆ ಪಂಪ್ ಮಾಡ್ಬಿಡ್ತೀವಿ.
ಎಲ್ಲ ತೆಂಗಿನ ಗಿಡ.
ತೆಂಗಿನ ಗಿಡಕ್ಕೆ ಮೇವೇನಿದೆಯಲ್ಲ ಆ ನೇಪಿಯರ್ಗೆಲ್ಲ ಇದೇ ಹೋಗೋದು ಗೊಬ್ಬರ. ಹೊರಗಡೆ ಏನು ಗೊಬ್ಬರ ತರಲ್ಲ, ಇದೇ ಫರ್ಟಿಲೈಸರ್ ಅಷ್ಟೇ.
ಸರ್, ಈಗ ಎಷ್ಟು ಹಸ ತಗೊಂಡ್ರೆ ನೆಮ್ಮದಿಯಾಗಿ ಜೀವನ ನಡೆಸ್ಬೋದು?
ಸರ್, ಈಗ ಒಂದ್ ಹಸು ತಗೊಂಡ್ರು ಅದೇ ಕೆಲಸ ಮಾಡ್ಲೇಬೇಕು. ನಿಮ್ಗೆ ಒಂದ್ ಹಸು ಎರಡ್ ಹಸುಲಿ ಮೇಂಟೈನ್ ಮಾಡ್ತೀನಿ ಅಂದ್ರೆ ಏನೂ ಗಿಟ್ಟಲ್ಲ. ನಿಮ್ ಮಿನಿಮಮ್ ಅಂದ್ರು ನಿಮ್ಗೆ 5 ಹಸು ಇರ್ಬೇಕು. ಪರ್ ಡೇ 50ರಿಂದ 60 ಲೀಟರ್ ಹಾಲು ಹೋಗ್ಬೇಕು. ಅವಾಗ ಮಾತ್ರ ನಿಮ್ಗೆ ಈ ಫೀಲ್ಡ್ ಅಲ್ಲಿ ಲಾಭ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ. ಮತ್ತೆ ವರ್ಷ ಒಂದ್ ಕರು ಸಾಕೋಬೇಕಾಗುತ್ತೆ, ವರ್ಷ ಒಂದ್ ಹಸು ಮಾರ್ಬೇಕಾಗುತ್ತೆ, ಅವಾಗ ಅಷ್ಟೇ ಲಾಭ ಬರುತ್ತೆ. 5 ಹಸು ಮೇಯ್ಸ್ತೀವಿ ಅಂದ್ರು ಒಬ್ರೇ ಅಷ್ಟೇ ಟೈಮ್ ಬೇಕು. ನೀವು ಒಂದ್ ಹಸ ಮಾಡ್ತೀವಿ ಅಂದ್ರೂ ಅಷ್ಟೇ ಟೈಮ್ ಬೇಕು. ಒಂದ್ ಹಸುಗೆ ಏನ್ ಟೈಮ್ ಕೊಡ್ತೀರೋ ಅದೇ ಟೈಮ್ ಕೊಡ್ಲೇಬೇಕಾಗುತ್ತೆ. ನೀವು ಆ ಒಂದ್ ಹಸು ಮಾಡಕ್ಕಿಂತ ಒಂದ್ 4 ಹಸು 5 ಹಸು ಮಾಡ್ಕೊಂಡ್ರೆ ನಿಮ್ಗೆ ಮಂತ್ಲಿ ಒಂದ್ ಇನ್ಕಮ್ ಅಂತ ಇರುತ್ತೆ. ಇಲ್ಲ ಒಂದ್ ಹಸು ಸಾಕ್ತಂದ್ರೆ ಅದ್ ಲಾಸ್ ಆಗುತ್ತೆ, ಒಂದ್ ಎರಡ್ ಹಸುಲೇ ಇರ್ತೀವಿ ಅಂದ್ರೆ.
ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.